ತುಂಬಾ ಅದ್ದೂರಿಯಾಗಿದೆ. ನಾನು ಯಾವುದೇ ಶಾಲೆಗೆ ಹೋದ್ರೆ ಕೂಡ ಇಷ್ಟೊತ್ತು ಕೂರೋದಿಲ್ಲ. ಅದ್ಯಾಕೋ ಇವತ್ತು ಎದ್ದೇಳಕ್ ಆಗ್ಲಿಲ್ಲ. Because ಇವನಿರ್ತಕ್ಕಂಥ ಒಬ್ಬ ಸ್ನೇಹಿತ, ಒಬ್ಬ ನಾನು ಶಾಸಕನಾಗಿರ್ಬೋದು, ನಮ್ಮ ಮಂಜುನಾಥ್ ಅವರು, ಅವರಿರ್ತಕ್ಕಂಥ ಇನ್ವಾಲ್ವ್ಮೆಂಟು, ಅವ್ರು ನನಗೆ ಕೊಡ್ತಕ್ಕಂಥ ಸಲಹೆಗಳು, ಫೇಸ್ಬುಕ್ ಅಲ್ಲಿ ಇರ್ಬೋದು, ನನ್ನ ಟ್ವಿಟರ್ ಇರ್ಬೋದು, ಅವ್ರು ನನ್ನ ಬಗ್ಗೆ ಹೇಳ್ತಕ್ಕಂಥ ಮಾತುಗಳು ನನಗೆ ಸುಮಾರು ಸರಿ ಸ್ವಲ್ಪ ಇಂಪ್ರೆಸ್ ತರ್ತವೆ. ಇವತ್ತು ಎರಡು ಲೆಜೆಂಡ್ರಿಗಳನ್ನ ನಾನು ಇವತ್ತು ಕಂಡೆ. ಸಾಮಾನ್ಯವಾಗಿ ಒಂದು ಸ್ಕೂಲಿನ ಓನರ್ ಇನ್ನೊಂದು ಸ್ಕೂಲ್ಗೆ ಹೋಗೋದಿಲ್ಲ, ಎಲ್ರಿಗೂ ಜಲಸ್ಸು. ನಮ್ಮ ಸ್ಕೂಲ್ಗಿಂತ ಈ ಸ್ಕೂಲ್ ಎಲ್ಲಿ ಬರುತ್ತೋ ಅನ್ನೋ ಜಲಸ್ಸು. The first time ನಮ್ಮ ಹಿಸ್ಟ್ರಿ, ನನ್ನ ಇತಿಹಾಸದಲ್ಲಿ ವೇಣು ವಿದ್ಯಾಸಂಸ್ಥೆ ಅಂತ ಕೇಳ್ಪಟ್ಟಿರ್ಬೇಕು ಶ್ರೀನಿವಾಸಪುರದಲ್ಲಿ. ಬಹುಶಃ ನನ್ನೂರದು. ನಾನು ಹೋದ ಟೈಮಲ್ಲಿ, ಡಿಗ್ರಿ ಟೈಮಲ್ಲಿ ದೊಡ್ಡ ಸ್ಕೂಲ್ ಆಗಿತ್ತು. ಇವತ್ತು ದೊಡ್ಡ ಸ್ಕೂಲ್ ಅದು. ಆ ಸ್ಕೂಲ್ ಓನರ್ ಕರೆದು ನಮ್ಮ ಸ್ಕೂಲ್ ಬಗ್ಗೆ ಮಾತಾಡಿ ಅಂತಂದ್ರೆ ಎಲ್ಲೋ ಒಂದು ಕಡೆ ಅವ್ರು ಮುಜುಗರ ಆಗ್ಬೋದು. ಬಟ್ ಆದ್ರೆ ನಾನು ಅವ್ರು ಮಾತಾಡ್ಬೇಕಾದ್ರೆ ನಮ್ಮ ಗೋಪಿಯಣ್ಣ ಇಷ್ಟು ಚೆನ್ನಾಗಿ ಮಾತಾಡ್ತಾನೆ ಅನ್ಕೊಂಡಿರ್ಲಿಲ್ಲ. ಈ ಸ್ಕೂಲ್ ಬಗ್ಗೆ, ಮಂಜು ಅವ್ರ ಬಗ್ಗೆ, ಕನ್ನಡದ ಬಗ್ಗೆ ಅಷ್ಟು ಇಂಪ್ರೆಸ್ ಮಾಡ್ತಕ್ಕಂಥ ಒಂದು ಲೆಜೆಂಡ್ರಿ ಅಂತ ಹೇಳ್ಬೋದು ನಮ್ಮ ಗೋಪಾಲಣ್ಣವರು. Then ನಾನು ಇನ್ನೊಬ್ಬನ ಕಂಡಿದ್ದೆ. ಇವ್ರ ತಂಗಿ ನನ್ನ ಸ್ನೇಹಿತ ಅವರ ಹಸ್ಬೆಂಡು. ನಾನು ಕೇಳ್ಪಟ್ಟಿದ್ದೆ RV school ಬಗ್ಗೆ. ಒಂದು ಆಸೆ ಇತ್ತು ನನಗೆ, ಲೈಫಲ್ಲಿ ಒಂದು ಸ್ಕೂಲ್ ಮಾಡಬೇಕು, ಅದು RV school ತರ ಅಂತ.
It's promise, promise. But ಅವರ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಅವರ ಆರ್ಕಿಟೆಕ್ಚರ್ ಇರ್ಬೋದು, ಅವರ ಒಂದು ಸ್ಟೈಲು ನಾನು ಮಾಡ್ಬೇಕಂತ ಆಸೆ ಪಟ್ಟಿದ್ದ. ಆ ವ್ಯಕ್ತಿನ ಕರ್ಕೊಂಬಂದು ಇನ್ನೊಂದು ಸ್ಕೂಲ್ ಬಗ್ಗೆ ಮಾತಾಡ್ಸೋದು ಅಷ್ಟು ಸಾಮಾನ್ಯ ಅಲ್ಲ. ಬಟ್ ತುಂಬಾ ಖುಷಿ ಆಯ್ತು ಇವರಿಬ್ಬರು ಲೆಜೆಂಡರಿ ಇವತ್ತು ಕರ್ಕೊಂಬಂದು ಗೆಸ್ಟ್ ಆಗಿ ಈ ಸ್ಕೂಲ್ ಬಗ್ಗೆ ಇದ್ ಮಾಡಿದ್ದು. ಸೊ ಮತ್ತೊಂದು ಶಾಸಕನಾಗಿ ನಾನು ಇನ್ನೊಂದು ಮಾತು ಹೇಳಲೇಬೇಕು. ಲಾಸ್ಟ್ ಒಂದು ಮೀಡಿಯಾದಲ್ಲಿ ನಾನು ನೋಡ್ತಿದ್ದೆ, ಇವ್ರು ಸ್ಪೀಚ್ ಮಾಡ್ತಿದ್ರು. ನಾನು ಕಂಗ್ರಾಟ್ಸ್ ಹೇಳಕ್ ಹೋಗ್ಲಿಲ್ಲ, ಯಾಕೆಂದ್ರೆ ಫೋನಲ್ಲಿ ಹೇಳೋದ್ರೆ ಡ್ರಾಮಾ ಆಗ್ಬಿಡ್ತದೆ. ವಿಜಯ ಕರ್ನಾಟಕ the awards ಅಲ್ಲಿ ಇವತ್ತು ಉದಯೋನ್ಮುಖ ನಾಯಕರನ್ನ ಗುರುಸಿ ಇವತ್ತು ಕ್ವಾಲಿಟಿ ಎಜುಕೇಶನ್ ಹೇಗೆ ಬಿಲ್ಡ್ ಮಾಡ್ಬೇಕನ್ನೋದನ್ನ ವಿಜಯ ಕರ್ನಾಟಕದಲ್ಲಿ ಒಂದು ಅವಾರ್ಡ್ ಘೋಷಣೆ ಮಾಡಿದಾಗ ಎಲ್ಲೋ ಒಂದ್ ಕಡೆ ನನಗೆ ಖುಷಿ ಆಯ್ತು. ನನ್ನಪ್ಪ ನನ್ನ ಸ್ನೇಹಿತ ನಮ್ಮೂರವರು ಅಂತ ಮುಳಬಾಗ್ಲವರು. ಬಟ್ ಅಲ್ಲಿ ಫೋನಲ್ಲಿ ಹೇಳೋರು ಏನಾಗುತ್ತೆ, ಮಾಮೂಲಿ ಹ್ಯಾಪಿ ಬರ್ಡೇ ನಾನೇ ಅದಲ್ವಾ. ಹೆಂಗಾಯ್ತು ಅಂದ್ರೆ ಈ ಹುಲಿ ವೇಷ ಹಾಕ್ದವ್ರು ತಂದೆ ತಾಯಿ ಹುಡುಕ್ತಾರೆ, ನನ್ನ ಮಗ ಎಲ್ಲಿ, ನನ್ನ ಮಗ ಎಲ್ಲಿ ಅಂತ. ಅದು ನನಗೆ ಡೌಟ್ ಆಯ್ತು, ಯಾರ ಮಗ ಅಂತಿಲ್ಲಿ ಅಂತ. ಅವನು ಹೇಳ್ಕೊಬೇಕು, ಏನ್ ಮೇಯಿಸ್ತೀರ ನೀನ್ ಫುಲ್ ಡ್ಯಾನ್ಸ್ ಮೇಯಿಸ್ತೀವಿ ಅಂತ, ಅದಲ್ವಾ? ಹಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ವೇದಿಕೆ ಮೇಲೆ ನಿಮ್ಮ ಮುಖಾಂತರವಾಗಿ ನನ್ನ ಗೋಪಿನಾಥ್ ಅಂಡ್ ನಮ್ಮ ಇವ್ರನ್ನ ನಮ್ಮ ಸೋಮಶೇಖರನ ಮೇಲಕ್ಕೆ ಬರಕ್ಕೆ ಹೇಳ್ತಾ ಇದ್ದೀನಿ. ಒಬ್ಬ ಶಾಸಕರ ಕಡೆಯಿಂದ VK Vijaya Karnataka the best award ನಮ್ಮ ಮಂಜುನಾಥ್ ಕೊಟ್ಟಿದ್ದಕ್ಕೆ ಇವತ್ತು ನನ್ನ ಕಡೆಯಿಂದ ಒಂದು ಚಿಕ್ಕ ಸನ್ಮಾನವನ್ನ ಇಟ್ಕೊಂಡಿದ್ದೀನಿ. ದಯವಿಟ್ಟು ಇದನ್ನ ಸ್ವೀಕಾರ ಮಾಡ್ಬೇಕಂತ ಕೇಳ್ತಾ ಇದ್ದೀನಿ. ಓಕೆ, ಸೊ ದಯವಿಟ್ಟು ಇನ್ವೈಟ್ ಮಾಡಿದಾಗ ನನ್ನ ಜೊತೆ ಸಾಕಷ್ಟು ಜನ ಲೆಜೆಂಡರೀಸ್ ಬಂದಿದ್ದಾರೆ, ಸಾಕಷ್ಟು ಜನ ನಾಯಕರು ನಮ್ಮ ಜೊತೆ ಬಂದಿದ್ದಾರೆ. ಹೆಸರುಗಳಿಂದ ಕೋಪ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಆಲ್ಮೋಸ್ಟ್ ನನ್ನ ಜೊತೆ ಯಂಗ್ಸ್ಟರ್ ಎಂಪ್ಲಾಯ್ಸ್ ವರ್ಕ್ ಮಾಡ್ತಿದ್ದಾರೆ. ಅದ್ರಲ್ಲಿ ನಮ್ಮ ಶಿವಕುಮಾರ್ ಒಬ್ಬ, ಸೊ ಅದೇ ರೀತಿ ನಮ್ಮ PDO Ramesh ಅಂದ್ರೆ ನಮ್ಮೆಲ್ಲ ನಾಯಕರು ನನ್ನ ಜೊತೆ ಒಟ್ಟಾಗಿ ಬಂದಿದ್ದಾರೆ. ಸೊ ನಾನು ಒಂದಂತೂ ಹೇಳಕ್ ಇಷ್ಟಪಡ್ತೀನಿ, ಯಾವ ತಂದೆ ತಾಯಿ ಕೂಡ ಮಕ್ಕಳನ್ನ ಒಂದು ಆಸೆ ಇಟ್ಕೊಂಡಿರ್ತಾರೆ. ಏನಂತಂದ್ರೆ ನನ್ನ ಮಕ್ಕಳು ನಮ್ಗಿಂತ ಚೆನ್ನಾಗಿ ಓದ್ಬೇಕು, ನನ್ನ ಮಕ್ಕಳು ನನಗಿಂತ ಚೆನ್ನಾಗಿ ಓದ್ಬೇಕು, ಎಲ್ಲಾ ತಂದೆ ತಾಯಿಗಳು ಕೂಡ ಆಸೆ ಇಟ್ಕೊಂಡಿರ್ತಾರೆ. ಸೊ ಅದರಿಂದ ನಾನು ಒಂದೊಂದು ಹೇಳ್ತೀನಿ ನೋಡಿ, ಹರಿಯ ನೀರನ್ನ ಹರಿಸಂಗ್ ನಾವಿಲ್ಲ. ಯಾವ ನೀರು ಹರಿಯಲ್ಲ ಅದನ್ನ ಒರೆಸ್ಬೇಕಾಗುತ್ತೆ. ಬಹುಶಃ ಈ ಕಡೆ ನಾನು ಹೋಗ್ತಾ ಇರ್ಬೇಕಾದ್ರೆ ಎಲೆಕ್ಷನ್ ಟೈಮಲ್ಲಿ ಯಾರಪ್ಪ ಹುಚ್ಚರು ಸ್ಕೂಲ್ ಕಟ್ಟಿದ್ದು ಅಂತ ಕೇಳ್ತಾ ಇದ್ದೆ. ಸ್ಟಾರ್ಟಿಂಗ್ ಅಲ್ಲಿ ಈ ಕಡೆ ಗೊತ್ತಿರ್ಲಿಲ್ಲ, ಬೇಕು ಮಾಡಿ ಸರ್, ಆ ಕಡೆ ಸ್ಕೂಲ್ ನೋಡಿ ಇವರ ಪಿಚ್ಚೋಡಿ ಸ್ಕೂಲ್ ಕಟ್ಟಿ ನಡೀತ ಅಂತ ಕೇಳಿದೆ. ಯಾರು ಬರ್ತಾರೆ ಗಡಿಭಾಗದಲ್ಲಿ ಅಂತ ಕೇಳ್ತಿದ್ದೆ. ನನ್ನ ಊಹೆ ತಪ್ಪಾಯ್ತು, ನನ್ನ ಊಹೆ ತಪ್ಪಾಯ್ತು. ನಾನು ಮತ್ತೆ ಈ ಕಡೆ ಶಿಫ್ಟ್ ಆದಾಗ ಈ ಸ್ಕೂಲ್ಗೆ ಬಂದಾಗಂತೂ ಸಮಥಿಂಗ್ is there, ಇಲ್ಲೇನೋ ಬೇರೆ ಇದೆ, ಇದೇನೋ ಆಗುತ್ತೆ ಅಂತ ಒಂದು ಆಸೆ ಪಟ್ಟೆ. ನಾನು ಸತ್ಯ ಮಾತಾಡ್ತೀನಿ, ಲೈಫ್ ನಾನು ಸುಳ್ಳು ಮಾತಾಡಿಲ್ಲ, ಆಯ್ತಲ್ವಾ? ಇವತ್ತು ನಾನು ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ, ಈ 5 ವರ್ಷದಲ್ಲಿ ಈ ಸ್ಕೂಲು, ಈ ವಾರಧಿ ಇಂಟರ್ನ್ಯಾಷನಲ್ ಸ್ಕೂಲು the ಮುಳುಬಾಗಲ್ಲಲ್ಲ, ಇಡೀ ಕೋಲಾರ ಡಿಸ್ಟ್ರಿಕ್ಟ್ the best school ಆಗುತ್ತೆ ಅಂತ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ. Because ಯಾಕೆ ಅಂತಂದ್ರೆ ನಾನು ಒಂದು ವ್ಯಕ್ತಿಯಲ್ಲಿ ABCD ಕಂಡೆ. A for attitude, B for believe, D for dignified, C for confidence. That is Manjunath.
ಬಹುಶಃ ನಾನು ರಾಜಕೀಯಕ್ಕೆ ಬಂದಾಗ ಬಹುಶಃ ಎಲ್ಲರೂ ನನ್ನ ನೋಡಿ ಹುಚ್ಚ ಹುಚ್ಚ ಅಂತಂದ್ರು. ಸೋತೆ, ಗೆದ್ದೆ. ಬಹುಶಃ ಈ ಸ್ಕೂಲ್ ಬಗ್ಗೆ ಹೇಳ್ತೀನಿ, ಸಾಕಷ್ಟು ಸ್ಕೂಲ್ಗೆ ಹೋಗ್ತಾ ಇರ್ತೀನಿ ನಾನು. ಯಾವ ವ್ಯಕ್ತಿಯಲ್ಲಿ ಆಟಿಟ್ಯೂಡ್ ಬೆರೀತದೆ, ಯಾವ ವ್ಯಕ್ತಿ ಮೇಲೆ ನಂಬಿಕೆ ಇರ್ತದೆ, ಯಾವ ವ್ಯಕ್ತಿಗೆ ಕಾನ್ಫಿಡೆನ್ಸ್ ಇರುತ್ತೆ, ಯಾವ ವ್ಯಕ್ತಿ ಡಿಗ್ನಿಫೈಡ್ ಇರ್ತಾನೆ, ಒಂದಲ್ಲ ಒಂದ್ ದಿವಸ ಗಗನಕ್ಕೆ ಹತ್ತೆ ಹತ್ತಾನೆ. ಅದು ಬೇರೆ ಯಾರು ಸಾಕ್ಷಿ ಅಲ್ಲ, ನಾನೇ ಸಾಕ್ಷಿ. ಒಬ್ಬ ಕೂಲಿ ಮಾಡ್ತಕ್ಕಂಥ ಒಂದು ವ್ಯಕ್ತಿ ಇವತ್ತು ನನ್ನ ಕನ್ನಡ ಶಾಲೆಯಲ್ಲಿ ಇವತ್ತು ಸ್ಕೂಲ್ ಬುಕ್ ಇಲ್ಲದೆ ಬಟ್ಟೆ ಇಲ್ಲದೆ ಓದಿ ಈ ಮಟ್ಟಕ್ಕೆ ಬಂದಿದೀವಿ. ಬಟ್ ಅರ್ಥ ಮಾಡ್ಕೊಳ್ಳಿ, ಮನುಷ್ಯನಿಗೆ ಬೇಕಾಗಿದ್ದ ಒಂದು ಡಿಸೈರ್, ಬಟ್ ಡಿಸೈರ್ ಅಲ್ಲ, ಬರ್ನಿಂಗ್ ಡಿಸೈರ್. ನಾನು ನುಗ್ತೀನಿ ಅನ್ನೋ ಮನುಷ್ಯನಿಗಿದ್ರೆ ಖಂಡಿತವಾಗಿ ಯಾವುದೇ ಗಾಳಿ ಮಳೆ ಬಂದ್ರು ಕೂಡ ನುಗ್ಗೇ ನುಗ್ತಾನೆ ಸರ್. ಬಟ್ ಒಂದ್ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ, ಎಲ್ಲಾ ಮಕ್ಕಳು ಕೂಡ, ಎಲ್ಲಾ ತಂದೆ ತಾಯಿಗಳು ಕೂಡ ಟೀಚರ್ ಆದ್ರೆ ಮಾತ್ರ ನಿಮ್ ಮಕ್ಕಳನ್ನ ನೋಡಕ್ಕಾಗುತ್ತೆ. ಎಲ್ಲಾ ಟೀಚರ್ಗಳು ಪೋಷಕರಾದ್ರೆ ಮಾತ್ರ ಮಕ್ಕಳನ್ನ ನೋಡಕ್ಕಾಗುತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು, ನಾನು ಅವಾಗ್ಲೂ ಒಂದು ಮಾತು ಕೇಳಿದೆ, ಮಕ್ಕಳಿಗೆ ಬೇಕಾಗಿದ್ದು ಎಜುಕೇಶನ್ ಅಲ್ಲ, ಅಂತರ್ಕರಣ. ನನ್ನ ಹೆಂಡತಿ ಫಸ್ಟ್ ಟೈಮ್ ನನ್ನ ಎಜುಕೇಶನ್, ನಾನು ಸಾರಿ, ನನ್ನ ಹೆಂಡತಿ MLA election ಆಗಿದ್ದ ಕೂಡಲೇ ಒಂದ್ ಮಾತು ಕೇಳಿದೆ ನಾನು. ಬಿ ಫಾರಂ ಕೊಡ್ತಿದ್ರೆ ಎಲೆಕ್ಷನ್ಗೆ ಹೋಗ್ತಾ ಇದ್ದೀನಿ, ನಾನು ನಿಂಗೆ ಏನ್ ಮಾಡ್ಬೇಕು ಅಂತ ಕೇಳಿದೆ. ನನ್ನ ಹೆಂಡತಿ ಹೇಳಿದ್ಲು, ನನಗೊಂದು ಆಸೆ ಇದೆ, ನನ್ನ ಮಕ್ಕಳನ್ನ ಇಂಡಿಯಾದಲ್ಲಿ the best school ಓದಿಸ್ಬೇಕು, ಸೇರಿಸು ಅಂತಂದ್ರು. ನೀನು ಸೇರ್ಸೋದು ನಾನು ಪರ್ಮಿಷನ್ ಕೊಡ್ತೀನಿ ಅಂತಂದು. ಯಾವ ಸ್ಕೂಲ್ ಅನ್ನು? Good Shepherd International School, Ooty. ಇವತ್ತು ಚರಣ್ ಆಗಿರ್ಬೋದು, ದೊಡ್ಡ ದೊಡ್ಡ ಈಗ ದೊಡ್ಡ ದೊಡ್ಡ ಯಾರ ಸ್ಟಾರ್ಸ್ ಆಗಿದ್ದಾರೆ, ದೊಡ್ಡ ದೊಡ್ಡ ಯಾರು ವಿಜ್ಞಾನಿಗಳಾಗಿದ್ದಾರೆ, ಅದೇ ಸ್ಕೂಲಿಂದ ಓದ್. ನಾನು ಪ್ರಾಮಿಸ್ ಮಾಡಿದೆ, ಇದಕ್ಕಿಂತ ನನ್ನ ಆಸ್ತಿ ನಿಂಗೆ ಏನು ಕೊಡ್ಬೇಕಾದ್ರೆ ನಿಮ್ಮಿಬ್ಬರು ಮಕ್ಕಳನ್ನ ಎಜುಕೇಶನ್ ಸೇರಿಸ್ತೀನಿ ಅಂತ. ಹೋಗ್ಬೇಕಾದ್ರೆ ಸೇರಿಸ್ಬೇಕಾದ್ರೆ ಬಾಧೆ ಆಯ್ತು, ವರ್ಷಕ್ಕೆ ಒಂದೇ ಸರಿ ನೋಡಕ್ ಬಿಡ್ತಾರೆ, ಒಂದೇ ತಿಂಗಳು ಕೊಡ್ತಾರೆ. ಬಟ್ ಎಲ್ಲ ಒಂದ್ ಕಡೆ ತಂದೆ ತಾಯಿಗೆ ನನ್ನ ಮಕ್ಕಳು ನನ್ನ ಜೊತೆಲಿ ಇರ್ಬೇಕು ಅನ್ನೋ ಸೆಂಟಿಮೆಂಟ್ ಆಯ್ತು. ಬಟ್ ಇವತ್ತು ನನ್ನ ಮಕ್ಕಳು ತಯಾರಾಗ್ತಾರೆ ರೀತಿ ನೋಡಿದ್ರೆ ಎಲ್ಲೋ ಒಂದು ಕಡೆ ನನ್ನ ಬೆಸ್ಟ್ ಒಂದು ಇದು ತಗೊಂಡೆ, ನನ್ನ ಹೆಂಡತಿ ಒಳ್ಳೆ ಗಿಫ್ಟ್ ಕೊಟ್ಟೆ ಅಂತ ಹೇಳ್ತಾ ಇದ್ದೀನಿ. ನನ್ನ ತಂದೆ ತಾಯಿಗಳಿಗೆ ಒಂದು ಪ್ರಾಮಿಸ್ ಮಾಡ್ತೀನಿ, ಯಾವ ಮನೆ ಒಗ್ಗಟ್ಟಾಗಿರ್ತದೆ, ಯಾವ ಊರು ಒಗ್ಗಟ್ಟಾಗಿರ್ತದೆ, ಯಾವ ಶಾಲೆ ಆ ಸ್ಟಾಪ್ ಒಗ್ಗಟ್ಟಾಗಿರ್ತದೆ, ಆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಈ ವಾರಧಿ ಇಂಟರ್ನ್ಯಾಷನಲ್ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಹೋಗ್ಲಿ. ನನ್ನ ಒಳ್ಳೆ ಮನಸ್ಸಿಂದ, ನಮ್ಮೆಲ್ಲ ಒಳ್ಳೆ ಮನಸ್ಸಿಂದ ನಿಮ್ಗೆ ವಿಶ್ ಮಾಡ್ತಿದ್ದೀನಿ, ನಿಮ್ಮ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಹೋಗ್ಲಿ. ಇಂಥ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ thanks ಹೇಳ್ತಾ ಇವತ್ತು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಾನು ಎಲ್ಲಿ ತನಕ ಶಾಸಕನಾಗಿರ್ತೀನೋ ಅಲ್ಲಿ ತನಕ ನಿಮ್ಮ ಸ್ಕೂಲ್ ಬರ್ತಾನೆ ಇರ್ತೀನಿ. ಓಕೆ, ಬರ್ತಾನೆ ಇರ್ತೀನಿ. So thank you very much. ಯಾಕೆ ನನಗೆ ಕೋಲ್ಡ್ ಇದೆ, ಸ್ವಲ್ಪ ಫೀವರ್ ಇದೆ, ಬಟ್ ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡೆ. ಒಳ್ಳೇದಾಗ್ಲಿ ಸರ್, ದೊಡ್ಡ ಮಟ್ಟಕ್ಕಾಗ್ಲಿ. ನಾನು ಯಾವತ್ತೂ ನಿಮ್ ಜೊತೆ ಇರ್ತೀನಿ. ಅದಲ್ಲ, ಇನ್ನೂ 2.5 ಎಕರೆ ಅಲ್ಲ, 25 ಎಕರೆಯಲ್ಲಿ ಅಟ್ಮಾಸ್ಫಿಯರ್ನ ಬಿಲ್ಡ್ ಮಾಡಿ, ಸೀರಿಯಸ್ಲಿ ಬಿಲ್ಡ್ ಮಾಡಿ. I with you always. ಖಂಡಿತವಾಗ್ಲೂ ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ಸಲ ನನ್ನ ಮಾತು ಮುಗಿಸೋದು. ಎಲ್ರಿಗೂ ಒಳ್ಳೇದಾಗ್ಲಿ. ಓಕೆ.